Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಹೆಸರಿಂದ ಪ್ರಾರಂಭವಾಗುವ ವ್ಯಕ್ತಿಗಳಿಗೆ ಹೆಚ್ಚು ತಾಳ್ಮೆ ಇರುತ್ತದೆ? Option A R, option B K, option C B, option D L. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಿ. ನಿಮ್ಮ ಎರಡನೆಯ ಪ್ರಶ್ನೆ, ಸ್ನಾನ ಮಾಡದೆ ಪೂಜೆ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಅಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಬಿ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಸಿ ವಿದ್ಯೆ ವೃದ್ಧಿಯಾಗುತ್ತದೆ, ಆಪ್ಷನ್ ಡಿ ಸಂಪತ್ತು ವೃದ್ಧಿಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಶುಭ ಘಟನೆ ನಡೆಯುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಕೈಯಲ್ಲಿ ಅಥವಾ ಕಾಲಲ್ಲಿ ಆರು ಬೆರಳುಗಳು ಇದ್ದರೆ ಏನರ್ಥ? ಆಪ್ಷನ್ ಎ ಕೋಪಿಷ್ಠರು, ಆಪ್ಷನ್ ಬಿ ಆಲಸಿಗಳು, ಆಪ್ಷನ್ ಸಿ ಅದೃಷ್ಟವಂತರು, ಆಪ್ಷನ್ ಡಿ ಜಿಪುಣರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅದೃಷ್ಟವಂತರು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವುದನ್ನು ದೇವರ ಕೋಣೆಯಲ್ಲಿ ಇಟ್ಟರೆ ಒಳ್ಳೆಯದು? ಆಪ್ಷನ್ ಎ ಜೇನುತುಪ್ಪವನ್ನು, ಆಪ್ಷನ್ ಬಿ ಹುಣಸೆ ಹಣ್ಣನ್ನು, ಆಪ್ಷನ್ ಸಿ ಬೆಲ್ಲವನ್ನು, ಆಪ್ಷನ್ ಡಿ ಸಕ್ಕರೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜೇನುತುಪ್ಪವನ್ನು ದೇವರ ಕೋಣೆಯಲ್ಲಿ ಇಟ್ಟರೆ ಒಳ್ಳೆಯದು. ನಿಮ್ಮ ಐದನೆಯ ಪ್ರಶ್ನೆ, ಎಷ್ಟು ಗಂಟೆ ಮಲಗಿದರೆ ಮನುಷ್ಯ ಬೇಗ ಸಾಯುತ್ತಾನೆ? ಆಪ್ಷನ್ ಎ ಎರಡು ಗಂಟೆ, ಆಪ್ಷನ್ ಬಿ ಐದು ಗಂಟೆ, ಆಪ್ಷನ್ ಸಿ ನಾಲ್ಕು ಗಂಟೆ, ಆಪ್ಷನ್ ಡಿ ಮೂರು ಗಂಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಐದು ಗಂಟೆ ಮಲಗಿದರೆ ಮನುಷ್ಯ ಬೇಗ ಸಾಯುತ್ತಾನೆ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ಗಂಡು ಜೀವಿ ಮರಿಗಳಿಗೆ ಜನ್ಮ ನೀಡುತ್ತದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಸಮುದ್ರ ಕುದುರೆ, ಆಪ್ಷನ್ ಡಿ ಕತ್ತೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಮುದ್ರ ಕುದುರೆ. ನಿಮ್ಮ ಏಳನೆಯ ಪ್ರಶ್ನೆ, ಮಹಾಭಾರತದ ಪ್ರಕಾರ ಕತ್ತಲೆಯಲ್ಲೂ ಬಾಣಗಳನ್ನು ಬಿಡುವ ವೀರ ಯಾರು? Option A Arjuna, option B Bhima, option C Nakula, option D Sahadeva. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರ್ಜುನ. ನಿಮ್ಮ ಎಂಟನೆಯ ಪ್ರಶ್ನೆ, ಸಂಗೀತದ ಸಪ್ತ ಸ್ವರಗಳು ಯಾವುದು? ಆಪ್ಷನ್ ಎ ಸರಿಗಮಪದ, ಆಪ್ಷನ್ ಬಿ ಸರಿಗಮದನಿ, ಆಪ್ಷನ್ ಸಿ ಸರಿಗಪದನಿ, ಆಪ್ಷನ್ ಡಿ ಸರಿಗಮಪದನಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಗಮಪದನಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ನದಿಯು ಪೂರ್ವಾಭಿಮುಖವಾಗಿ ಹರಿಯುತ್ತದೆ? Option A Kapile, option B Sharavati, option C Kaveri, option D Tungabhadra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತುಂಗಾ ನದಿ. ನಿಮ್ಮ ಹತ್ತನೆಯ ಪ್ರಶ್ನೆ, ಡಾಕ್ಟರ್ ಬ್ರೋರವರ ಒಂದು ತಿಂಗಳ ಸಂಬಳ ಎಷ್ಟು? ಆಪ್ಷನ್ ಎ ಹನ್ನೆರಡು ಲಕ್ಷ, ಆಪ್ಷನ್ ಬಿ ಹತ್ತು ಲಕ್ಷ, ಆಪ್ಷನ್ ಸಿ ಮೂವತ್ತೇಳು ಲಕ್ಷ, ಆಪ್ಷನ್ ಡಿ ಹದಿನೈದು ಲಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತೇಳು ಲಕ್ಷ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ತಲೆ ಕೂದಲಿಗೆ ಸಾಬೂನು ಹಚ್ಚಿಕೊಂಡರೆ ಏನಾಗುತ್ತದೆ? ಆಪ್ಷನ್ ಎ ಬೋಳು ತಲೆ, ಆಪ್ಷನ್ ಬಿ ಹೊಟ್ಟು, ಆಪ್ಷನ್ ಸಿ ಕೂದಲು ಉದುರುವಿಕೆ, ಆಪ್ಷನ್ ಡಿ ಬಿಳಿ ಕೂದಲು ಹೆಚ್ಚಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ ಕೂದಲು ಹೆಚ್ಚಾಗುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ತಾಳಿಯನ್ನು ಕಟ್ಟುವಾಗ ಎಷ್ಟು ಗಂಟುಗಳನ್ನು ಹಾಕುತ್ತಾರೆ? ಆಪ್ಷನ್ ಎ ನಾಲ್ಕು ಗಂಟುಗಳನ್ನು, ಆಪ್ಷನ್ ಬಿ ಐದು ಗಂಟುಗಳನ್ನು, ಆಪ್ಷನ್ ಸಿ ಮೂರು ಗಂಟುಗಳನ್ನು, ಆಪ್ಷನ್ ಡಿ ಆರು ಗಂಟುಗಳನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಗಂಟುಗಳನ್ನು ಹಾಕುತ್ತಾರೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಯಾವ ತರಕಾರಿಯನ್ನು ತಿಂದರೆ ರಕ್ತವು ಶುದ್ಧಿಯಾಗುತ್ತದೆ? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ಬದನೆ, ಆಪ್ಷನ್ ಸಿ ಬೆಂಡೆಕಾಯಿ, ಆಪ್ಷನ್ ಡಿ ಹಾಗಲಕಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಾಗಲಕಾಯಿಯನ್ನು ತಿಂದರೆ ರಕ್ತವು ಶುದ್ಧಿಯಾಗುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಅನಿಲ್ ಕುಂಬ್ಳೆ ಅವರು ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲಿ ಹತ್ತು ವಿಕೆಟ್ ಪಡೆದ ಸ್ಥಳ ಯಾವುದು? Option A New Delhi, option B Mumbai, option C Kolkata, option D Kanpur. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾನ್ಪುರ. ನಿಮ್ಮ ಹದಿನೈದನೆಯ ಪ್ರಶ್ನೆ, ದರ್ಶನ್ ಒಂದು ದಿನದಲ್ಲಿ ಪಡೆದುಕೊಳ್ಳುವ ಸಂಬಳ ಎಷ್ಟು? ಆಪ್ಷನ್ ಎ ಮೂರು ಕೋಟಿ, ಆಪ್ಷನ್ ಬಿ ಅರವತ್ತೈದು ಲಕ್ಷ, ಆಪ್ಷನ್ ಸಿ ಐವತ್ತು ಲಕ್ಷ, ಆಪ್ಷನ್ ಡಿ ಏಳು ಲಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ಲಕ್ಷ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.